ಅಂದ್ರೆ ಲೋ ಬಿ ಪಿ ಇಂದ ಹೃದಯಾಘಾತದಿಂದ ಸತ್ತಿರೋದು. ಅಂದ್ರೆ ನಾವು ಅದನ್ನು ಒಂದು ನೋಡ್ತಾ ಇದೀವಿ ಅಷ್ಟೇ. ಅದು ಬಿಟ್ಟು ಎಕ್ಸ್ಟ್ರಾ ಆದ್ರೂ ನಾವು ಬ್ಯಾಕ್ ಎಂಡ್ ಅಲ್ಲಿ ನೋಡ್ಬೋದಾದ್ರೆ ಇಲ್ಲೇ ಎಷ್ಟೊಂದು ರೈಲ್ವೆ ಸ್ಟೇಷನ್ ಅಲ್ಲಿ ಎಷ್ಟೊಂದು ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಂತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅಂತ ಏನ್ ಏನ್ ಹೇಳ ಹೇಳಕ್ ಇಷ್ಟ ಏನ್ ಪಡ್ತೀನಪ್ಪ ಅಂತಂದ್ರೆ, ಒಂದು ಬಡತನ, ಎರಡನೇದು ಫೈನಾನ್ಷಿಯಲ್ ಕ್ರೈಸಸ್. ಒಂದು ಫೈನಾನ್ಷಿಯಲಿ ಎಷ್ಟು ದಿನ ಅಂತ ಇದೇ ತಿರ್ ಆ, ಪ್ರತಿಯೊಂದು ಆಸ್ಪಿರೆಂಟ್ಸ್ಗೂ ಫೈನಾನ್ಷಿಯಲಿ ತುಂಬಾ ನೀಡ್ ಇರುತ್ತೆ. ಐದ್ ಸಾವಿರ ಒಂದ್ ತಿಂಗಳಿಗೆ ಎಕ್ಸ್ಪೆಂಡಿಚರ್ ಮಾಡಿ ಇಲ್ಲಿ ಬದುಕು ಅಂದ್ರೆ ಒಂದು ತಿಂಗಳು ಉಳ್ಕೊಂಡು ಲೈಬ್ರರಿ ಫೀಸು ಮತ್ತೆ ಏನೋ ಒಂದು ಆ, ಊಟದ ವ್ಯವಸ್ಥೆ, ಮೆಸ್ ಬಿಲ್ ಇರ್ಬೋದು, ಒಂದು ಟೆಸ್ಟ್ ಸೀರೀಸ್ ಇರ್ಬೋದು, ತಗೋಣ ಅಂತ ಪರಿಸ್ಥಿತಿಯಲ್ಲೂ ಇಲ್ಲಿ ವಿದ್ಯಾರ್ಥಿಗಳಿಲ್ಲ. ಹಂಗಂದಾಗ ವರ್ಷಾನುಗಟ್ಲೆ ನೇಮಕಾತಿ ಆಗದೆ ಇರೋದು one of the main reason. ಇಲ್ಲಿ ನೇಮಕಾತಿ ಆಗದೆ ಇರೋದೇ ರೀಸನ್. ಮತ್ತೆ ರಾಮಾಂಜನೇಯಗೆ ವಯೋಮಿತಿ, ಸರ್ಕಾರದಿಂದ ವಯೋಮಿತಿ ಸಡಿಲಿಕೆ ಆಗುತ್ತೆ. ನನಗೂ ಎಲ್ಲ ನೋಟಿಫಿಕೇಶನ್ಸ್ ಅಲ್ಲಿ ಅಪ್ಲೈ ಮಾಡ್ಬೋದು. ಅಷ್ಟು ಕನಿಷ್ಠ ಒಂದ್ ಐದು ವರ್ಷ ಆದ್ರೂ ನೋಟಿಫಿಕೇಶನ್ಸ್ ಆಗಿ ನಾನು ಪಿ ಎಸ್ ಐ ಆಗ್ಬೇಕಂತಾನೆ ರಾಮಾಂಜನೇಯ ಅಂತ ವ್ಯಕ್ತಿ ಇದ್ದಿದ್ದು. ಪಿ ಎಸ್ ಐ ಆಗಿನೇ ನಾನು ಧಾರವಾಡದಿಂದ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದು. ಕಳೆದ ಐದು ವರ್ಷದಿಂದ ಅವ್ರ ಮನೆಗೆ ಹೋಗಿರ್ಲಿಲ್ಲ ಅಂತೆ.